ಕವಿತೆ ಶೀರ್ಷಿಕೆ ಹಳೆ ಮನೆಯ ಮುಂಬಾಗಿಲು. ಬರೆದವರು ಜಾನ್ಸನ್ ಬೈಂದೂರು. ಹಳೆ ಮನೆಯ ಸುಂದರ ಬಾಗಿಲಿಗೆ ಎಲ್ಲವೂ ತಿಳಿದಿತ್ತು, ಇಲ್ಲಿ ಬಂದವರು ಯಾರು, ಹೋದವರು ಯಾರೆಂದು. ಹಳೆಯ ಮನೆಯ ಸುಂದರ ಬಾಗಿಲಿಗೆ ಎಲ್ಲವೂ ತಿಳಿದಿತ್ತು, ಇಲ್ಲಿ ಬಂದವರು ಯಾರು, ಹೋದವರು ಯಾರೆಂದು. ಸರಿದು ಹೋಗುತ್ತಿದ್ದ ಎಲ್ಲ ನೆರಳುಗಳನ್ನು ಮುಂಬಾಗಿಲು ಚೆನ್ನಾಗಿ ಅರಿತಿತ್ತು. ಸರಿದು ಹೋಗುತ್ತಿದ್ದ ಎಲ್ಲ ನೆರಳುಗಳನ್ನು ಮುಂಬಾಗಿಲು ಚೆನ್ನಾಗಿ ಅರಿತಿತ್ತು. ಅಮ್ಮ ಮನೆಯ ಬಾಗಿಲ ಬಳಿ ಕೂತು ಅಪ್ಪನ ದಾರಿ ಕಾಯುತ್ತಿರುವಾಗ ಇದೇ ಮನೆಯ ಮುಂಬಾಗಿಲು ಕೂಡ ಅಮ್ಮನ ಜೊತೆ ಅಪ್ಪನ ದಾರಿ ಕಾಯುತ್ತಿತ್ತು. ನಮ್ಮ ಮನೆಯ ಪಾಪು ಅದೆಷ್ಟೋ ಬಾರಿ ಇದೇ ಬಾಗಿಲ ಬಳಿ ಆಡುವಾಗ, ಕೈ ಬೆರಳುಗಳು ಸಂಧಿಯಲ್ಲಿ ಸಿಕ್ಕಿ ಅಳುವಾಗ, ಅಕ್ಕ ಬೈಯುತ್ತಿದ್ದ ಬೈಗುಳ ಶಾಪಗಳಲ್ಲೆಲ್ಲವನ್ನು ಈ ಬಾಗಿಲ ಮೇಲೆ ಹಾಕಿದಾಗಲೂ ಕೂಡ ಅದು ಸಹಿಸಿಕೊಂಡಿತು. ಅಪ್ಪ ಅಪರೂಪಕ್ಕೆ ಕುಡಿದ ಮತ್ತಿನಲ್ಲಿ ಕಾಲಿನಿಂದ ತುಳಿದ ಪೆಟ್ಟು ಕೂಡ, ಅಪ್ಪ ಅಪರೂಪಕ್ಕೆ ಕುಡಿದ ಮತ್ತಿನಲ್ಲಿ ಕಾಲಿನಿಂದ ತುಳಿದ ಪೆಟ್ಟು ಕೂಡ ಮುಂಬಾಗಿಲು ಸಹಿಸಿಕೊಂಡಿದೆ. ಮನೆಯ ಅದೆಷ್ಟೋ ಗುಟ್ಟುಗಳನ್ನು ಮನೆಯ ಮುಂಬಾಗಿಲು ಜತನದಿಂದ ಕಾಪಾಡಿಕೊಂಡು ಬಂದಿದೆ. ಅಪ್ಪ ಸಾಕಷ್ಟು ಬಾರಿ ನಾನು ಜೀವಂತವಾಗಿ ಇರುವ ತನಕ ಮನೆಯೇನು ಮನೆಯ ಮುಂಬಾಗಿಲು ಕೂಡ ಮುರಿಯಲು ಬಿಡುವುದಿಲ್ಲ ಎಂದು ಹೇಳಿದಾಗಲೆಲ್ಲ, ಮನೆಯೇನು ಮನೆಯ ಮುಂಬಾಗಿಲು ಕೂಡ ಮುರಿಯಲು ಬಿಡುವುದಿಲ್ಲ ಎಂದು ಹೇಳಿದಾಗಲೆಲ್ಲ ಮನೆಯ ಮುಂಬಾಗಿಲು ತನ್ನೊಳಗೇ ನಾಚಿ ಖುಷಿಪಟ್ಟಿದೆ. ನಾನು ವಿದೇಶಕ್ಕೆ ತೆರಳುವ ವೇಳೆ ಮನೆಯ ಹೊರಗಡೆ ಕಾಲಿಡುವಾಗ ನನ್ನ ಕುಟುಂಬಸ್ಥರ ಜೊತೆಗೆ ನಮ್ಮ ಮುಂಬಾಗಿಲು ಒಂದೆರಡು ತೊಟ್ಟು ಕಣ್ಣೀರಿಟ್ಟಂತೆ ನನಗೆ ತೋಚಿತ್ತು. ಇಂತಿಪ್ಪ ಮುಂಬಾಗಿಲೆಂದು ನಮ್ಮ ಮನೆಯ ಮುಂದಿನಿಂದ ಮೆಲ್ಲನೆ ಹಿಂದಿರುವ ಗುಡ್ಡದ ಬದಿಗೆ ಸರಿದಿದೆ. ಹೊಸ ಬಾಗಿಲ ಭರಾಟೆಯಡಿ ಸಿಲುಕಿ ಒಂದೊಂದು ಮೊಳೆಗಳನ್ನು ಕೀಳುವಾಗಲೂ ಮುಂಬಾಗಿಲ ಕ್ಷೀಣ ಧ್ವನಿ ಇಂದಿಗೂ ನನ್ನ ಎದೆಯಲ್ಲಿ ಅನುರಣಿಸುತ್ತಿದೆ. ರಾಜನಂತಿದ್ದ ಮುಂಬಾಗಿಲೀಗ ಗೆದ್ದಲುಗಳ ಆವಾಸ ಸ್ಥಾನ. ರಾಜನಂತಿದ್ದ ಮುಂಬಾಗಿಲೀಗ ಗೆದ್ದಲುಗಳ ಆವಾಸ ಸ್ಥಾನ. ಏನು ಮಾಡುವುದು? ಕಾಲದ ಕಾಲಿನಡಿಗೆ ಎಲ್ಲರೂ ಸಿಲುಕಬೇಕಲ್ವೇ? ಕಾಲನ ಕಾಲಿನಡಿಗೆ ಎಲ್ಲರೂ ಸಿಲುಕಬೇಕಲ್ವೇ? ಧನ್ಯವಾದ.